ಕಕ್ಕಾಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನಾವರ, ತರವಾರಿ ಭಾಷೆ ಐತೆ ಬೆಂಗಳೂರ್ನಾಗ. ಹೊನ್ನು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ. ಚಿನ್ನದಂತ ಶಿವಮೊಗ್ಗ ಹಾಲಿನಂತ ಹಾಸನ, ಚಿನ್ನದಂತ ಶಿವಮೊಗ್ಗ ಹಾಲಿನಂತ ಹಾಸನ, ಕುಡಿಯೋಕೆ ನೀರಿಗ್ ಬರ ಬೀದರ್ನಗ, ಏ ಕುಡಿಯೋಕೆ ನೀರಿಗ್ ಬರ ಬೀದರ್ನಗ. ಹಗ್ಗ 12 ಮಾರು ಮಗ್ಗುಲಾಗ ಬಾರುಗೋಲು, ಹಗ್ಗ 12 ಮಾರು ಮಗ್ಗುಲಾಗ ಬಾರುಗೋಲು. ಬಗ್ಗಿ ಬೇಸಾಯ ಮಾಡ್ತಾರ ಬಯಲ್ ಸೀಮ್ಯಾಗ, ಬಗ್ಗಿ ಬೇಸಾಯ ಮಾಡ್ತಾರ ಬಯಲ್ ಸೀಮ್ಯಾಗ. ಏ ಕಕ್ಕಾಬಿಕ್ಕಿ ಹೋಯ್ ಕಕ್ಕಾಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನಾವರ, ತರವಾರಿ ಭಾಷೆ ಐತೆ ಬೆಂಗಳೂರ್ನಾಗ. ಹೊನ್ನು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ.